Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಮೋಸಂಬಿ ಜ್ಯೂಸು ಮತ್ತು ದಿಡೀರ್ ರವಾ ದೋಸೆ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ತೋ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಮುಕ್ಕಾಲು ಬೌಲಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಸಣ್ಣ ರವೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮೊಸರು, ಎಷ್ಟು ರವೆ ತೊಗೊಂಡಿದ್ದು ಅಷ್ಟೇ ಮೊಸರನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಮಾಡ್ತಾಯಿಲ್ಲ, ಮೂರೇ ಮೂರು ದೋಸೆ ಮಾಡ್ತಾ ಇರೋದು, ಅಷ್ಟಾದರೆ ಸಾಕಿದು. ಇದನ್ನ ಇವಾಗ ರುಬ್ಕೊಂಡು ಬರ್ತೀನಿ ಸಣ್ಣದಾಗಿ. ನೋಡಿ, ಈ ಥರ ರುಬ್ಕೊಂಡು ಬಂದಿದ್ದೀನಿ ಇವಾಗ. ಇದನ್ನು ಇವಾಗ ಒಂದು ಬೌಲಿಗೆ ಹಾಕ್ಕೊಂಡು ಮಿಕ್ಸಿ ಜಾರ್ ತೊಳೆದು ಅದು ನೀರನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗಟ್ಟಿ ಇದೆ. ಇದನ್ನು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಡಬೇಕು. ಹದಿನೈದು ನಿಮಿಷ ಆದಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕಿವಾಗ ಸ್ವಲ್ಪ ಸೋಡಾ ಪುಡಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಮೂರೇ ಮೂರು ದೋಸೆ ಆಗುತ್ತೆ, ಒಬ್ರಿಗಾಗೋಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಈ ಥರ ಆಗಿದೆ ಇದು ಹಿಟ್ಟು. ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಬರಬೇಕು ಹಿಟ್ಟು. ಬೇಗನೆ ಆಗುತ್ತೆ, ಬಿಸಿ ಬಿಸಿ ತಿನ್ನುವಾಗಂತೂ ತುಂಬ ರುಚಿ ಇರುತ್ತೆ. ಈಗ ಒಂದು ಹೊಸ ತವ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಹಾಕ್ತಾಯಿದ್ರು ಬರುತ್ತೆ, ನಾವು ತುಂಬ ದಿನ ಯೂಸ್ ಮಾಡಲ್ಲ, ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಈ ಥರ ಹಾಕೋ ದಪ್ಪ ಹಾಕ್ಕೋಬೇಕು. ಈ ಥರ ದಪ್ಪ ಹಾಕಿ ಒಂದು ಲಿಡ್ ಮುಚ್ಚಿಡಬೇಕು. ಈ ಥರ ತೂತು ತೂತಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಸೈಡ್ ಬೇಯಲಿಕ್ಕೆ ನಾನು ಎರಡು ಸೈಡ್ ಬೇಯಿಸ್ಕೊಂಡು ತಿಂತೀನಿ. ಒಂದೇ ಸೈಡ್ ಬೆಂದರೆ ಸಾಕು, ಚೆನ್ನಾಗಿದೆ. ಎಲ್ಲ ಕಡೆಯೂ ಬೆಂದಿದೆ ಆಲ್ರೆಡಿ. ನಂಗೊಂದು ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು ಅಂತ ಎರಡು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ.
ಒಂದು ಸೈಡ್ ಬೇಯಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಎರಡು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದಾಗಿದೆ. ಇವಾಗ ಈ ಮತ್ತೊಂದು ಹಾಕ್ತೀನಿ. ಇದು ಮಧ್ಯ ಸ್ವಲ್ಪ ತಗ್ಗು ಉಬ್ಬು ಇದೆ, ಹಾಗಾಗಿ ಆ ಥರ ಬೇಯುತ್ತೆ ಅದು. ನೋಡಿ, ಇನ್ನೊಂದು ಸಲ ಹಾಕಿ ತೋರಿಸ್ತಾ ಇದ್ದೀನಿ. ತಳ ಹಿಡಿಯಲ್ಲ ಏನಿಲ್ಲ, ಬೇಗ ಆಗುತ್ತೆ, ಬೇಗ ಮಾಡ್ಕೋಬೋದು ಅರ್ಜೆಂಟಲ್ಲಿರುವಾಗ. ನೋಡಿ, ಇದು ಸ್ವಲ್ಪ ಎಣ್ಣೆ ಹಾಕ್ತಾಯಿದೆ. ಎಣ್ಣೆನೂ ಬೇಡ ಇದಕ್ಕೆ, ಅಷ್ಟು ಚೆನ್ನಾಗಿ ಎದ್ದು ಬರುತ್ತೆ. ಮುಟ್ಟಿದರೆ ಸಾಕು. ಎರಡು ಸೈಡು ಒಂದು ಸೈಡ್ ಬೆಂದರೆ ಸಾಕು. ನಾನು ಇಲ್ಲಿ ಎರಡು ಸೈಡು ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಸ್ಮೂತಾಗಿ ಸಾಫ್ಟಾಗಿ ಬರ್ತಾ ಇದೆ. ನೋಡಿ, ಇಲ್ಲಿ ಎರಡು ಮಾಡಿಟ್ಕೊಂಡಿದ್ದೀನಿ. ಒಂದು ಹಂಚಿನ ಮೇಲಿದೆ. ಮೂರು ದೋಸೆ ಆಗುತ್ತೆ ಅಷ್ಟು ಹಿಟ್ಟಲ್ಲಿ. ಇದಕ್ಕೆ ಚಟ್ನಿ ಮತ್ತು ಸಾಂಬಾರು ಏನಾದರೂ ಹಾಕ್ಕೊಂಡು ತಿನ್ಬೋದು. ಇಲ್ಲಿ ಚಟ್ನಿ ಅಂದರೆ ಇದಕ್ಕೆ ಏನು ಮಿಕ್ಸ್ ಮಾಡಿಲ್ಲ, ಬರೀ ತೆಂಗಿನಕಾಯಿ ಮತ್ತು ಫ್ರೆಶ್ ತೆಂಗಿನಕಾಯಿ ಮಾಮೂಲಿ ಚಟ್ನಿ ಮಾಡ್ದಂಗೆ ಮಾಡಿದ್ದು. ಇದಕ್ಕೆ ಹುರ್ಗಡ್ಲೆ, ಶೇಂಗಾ ಬೀಜ ಏನೂ ಹಾಕಿಲ್ಲ. ನೋಡಿ, ಎಷ್ಟು ಚೆನ್ನಾಗಿದೆ ದೋಸೆ. ತುಂಬ ಸ್ಮೂತ್ ಇದೆ, ತಿನ್ನಲಿಕ್ಕೂ ತುಂಬ ಚೆನ್ನಾಗಿದೆ. ಬಿಸಿ ಬಿಸಿಯಾಗಿ ತಿಂದ್ರಂತೂ ಇನ್ನೂ ರುಚಿಯಾಗಿರುತ್ತೆ. ತುಪ್ಪ ಗಿಪ್ಪ ಏನಾದರೂ ಹಾಕ್ಕೊಂಡು ತಿನ್ಬೋದು. ನೋಡಿ, ಯಾವ ಥರ ಗೂಡು ಗೂಡು ಥರ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವಾಗ ಮೋಸಂಬಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಕಾಲಕ್ಕೂ ಮೋಸಂಬಿ ಜ್ಯೂಸನ್ನು ಕುಡಿಬೋದು, ಆರೋಗ್ಯವಾಗಿ ಕೂಡ ಇರ್ಬೋದು. ಆವಾಗ ಇವಾಗ ಅಂತ ಇಲ್ಲ, ಯಾವಾಗ ಬೇಕಾದರೂ ಮೋಸಂಬೆನ ಜಾಸ್ತಿ ಯೂಸ್ ಮಾಡ್ಬೋದು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಮೋಸಂಬಿ ಜ್ಯೂಸು. ನೋಡಿ, ಈ ಥರ ಕಟ್ ಮಾಡಿಕೊಂಡು ಸಿಪ್ಪೆ ತೆಗಿತಾರೆ. ಇದೊಂದು ಬೇಜಾರೇನೆಂದರೆ ಸಿಪ್ಪೆ ತೆಗೆಯೋದು. ತಂದ ತಕ್ಷಣವೇ ಮಾಡಿಕೊಂಡ್ರೆ ಏನಾಗಲ್ಲ, ಒಂದೆರಡು ದಿನ ಇಟ್ವಿ ಅಂದರೆ ಸಿಪ್ಪೆ ಬರೋದೇ ಇಲ್ಲ ಕೀಳಕ್ಕೆ, ಆ ಥರ ಆಗಿರುತ್ತೆ. ನೀವು ಬೇಕಾದರೆ ಮೇಲಿಂದ ಫುಲ್ಲು ಸಿಪ್ಪೆ ಎಲ್ಲ ತೆಗಿಬೋದು, ನಾನು ತೆಗಿತಾ ಇಲ್ಲ ಇಲ್ಲಿ. ಇಷ್ಟು ಬಿಡಿಸಿ ಬೀಜ ತೆಗೆದು ಹಾಕ್ತೀನಿ ಅಷ್ಟೇ. ಇದಿದ್ದರೆ ಸಿಪ್ಪೆ ತೆಗೆದೇ ಇದ್ದರೆ ಏನಾಗುತ್ತೆ, ಸ್ವಲ್ಪ ಕಹಿ ಬರುತ್ತೆ ಅಷ್ಟೇ. ಇದು ಸಿಪ್ಪೆ ತೆಗಿಲಿಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾನೇನು ಮಾಡ್ತೀನಿ, ಬೀಜ ಅಷ್ಟೇ ತೆಗೆದು ಹಾಕೋದಷ್ಟೇ. ಈ ಥರ ಮಾಡಿದರೆ ಬೀಜ ಬರುತ್ತೆ ಅದರಲ್ಲಿ, ತೆಗಿತೀನಿ ಬೀಜನ ಅದರಲ್ಲಿ. ಇಲ್ಲಾಂದರೆ ಎಲ್ಲ ಬಿಡಿಸಿ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಬದಲಿಗೆ ನೀವು ಬೆಲ್ಲ ಆದರೂ ಕುಡಿತೀನಿ ಅಂದರೆ ಬೆಲ್ಲನಾದರೂ ಯೂಸ್ ಮಾಡೋದು, ಸಕ್ಕರೆನೇ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು, ಕೋಲ್ಡ್ ವಾಟ್ರ್ ಆದರೂ ಹಾಕ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಸೋಸ್ಕೊಳ್ತಾ ಇದ್ದೀನಿ.
ನೋಡಿ, ಸೋಸ್ಕೊಂಡಾಗಿದೆ. ಇದು ಒಂದು ಗ್ಲಾಸ್ ಅಷ್ಟು ಮಾಡಿರೋದು. ನೋಡಿ, ಸ್ವಲ್ಪ ಸಕ್ಕರೆ ಕಡಿಮೆ ಇತ್ತು, ಇನ್ನೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗುತ್ತೆ ಕುಡಿಲಿಕ್ಕೂ ಕೂಡ, ಆರೋಗ್ಯಕ್ಕೂ ಒಳ್ಳೆಯದು. ಲಾಸ್ಟಲ್ಲಿ ಐಸ್ ಟ್ಯೂಬ್ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.